ಅಂತ ಇಂತೂ ನಮ್ಮ ಬಂಗಾರಿ ಎಸ್ ಎಲ್ ಸಿ ಪಾಸ್ ಮಾಡ್ಬಿಟ್ಲು. ನನಗೆ ನಂಬಿಕೆ ಇರ್ತಿದ್ದಿಲ್ಲ ಕಣೇ ನೀ ಪಾಸ್ ಮಾಡ್ತೀಯಂತ. ಯಾಕಮ್ಮ ಚೆನ್ನಾಗಿ ಬರ್ತಿದ್ದೆ ನಾನು.
ಎಷ್ಟಾದ್ರೂ ನನ್ನ ಮಗಳಲ್ವಾ, ಪಾಸ್ ಆಗ್ಲೇಬೇಕು. ನನಗೆ ಗೊತ್ತು ನನ್ನ ಬಂಗಾರಿ ಪಾಸ್ ಆಯ್ತಾಳೆ ಅಂತ.
ಓಹೋ, ನೀನೇನು ಡಬಲ್ ಡಿಗ್ರಿ ಮಾಡ್ಬಿಟ್ಟಿದಿ?
ಹಂಗಲ್ಲ, ನೀನು ಓದಿಲ್ಲ ನಾನು ಓದಿಲ್ಲ, ನನ್ನ ಮಗಳು ಎಸ್ ಎಲ್ ಸಿ ಪಾಸ್ ಮಾಡೋಳೆ. ಒಳ್ಳೆ ಭರ್ಜರಿ ಊಟನೂ ಆಯ್ತು.
ಅಮ್ಮ ಇನ್ನೊಸಿ ಪಾಯಸ ಮಡಗಿದ್ಯಾ ನಂಗೆ? ಅಯ್ಯೋ ಕಾಯಿಸ್ ಮಡ್ಗೇನು ಅಂತ ಅಪ್ಲೇಕಂತೆ ಕುಡಿ, ಎಷ್ಟು ಬೇಕು ಅಷ್ಟ. ಪಾಯಸ ಚೆನ್ನಾಗಿತ್ತು. ಹ್ಞೂ ಅದೇ ಕಂದು ಕುಡಿ, ಹಾಕೊಡೋಣ? ಬೇಡ ಬಿಡು, ಆಮೇಲೆ ಕುಡಿತೀನಿ ನಾನೇ ಬಿಟ್ಕೊಂಡು. ಸರಿ ಸರಿ, ಕಾಲೇಜ್ ಎಲ್ಲಿಗೆ ಸೇರ್ಕೋಬೇಕು? ಅಲ್ಲೇ ಅದೇ ಕಣಮ್ಮ, ಬೇರೆ ಕಡೆಗೆ ಹೋಗಂಗಿಲ್ಲ, ಅಲ್ಲೇ ಅದೇ. ಹೆಂಗೋ ಒಳ್ಳೇದೇ ಆಯ್ತು ಬಿಡು. ಚೆನ್ನಾಗಿ ಓದು, ಎಲ್ಲಾನು ಪಾಸ್ ಮಾಡಬೇಕು. ಆಯ್ತು ಬಿಡಮ್ಮ.
ನನ್ನ ಮಗಳು ಪಾಸ್ ಮಾಡ್ದಲಕ್ಕಂತ ಸುಮ್ಮನಿರು, ನೀನೇನು ಹೇಳೋದು? ಚೆನ್ನಾಗಿ ಓದು ಬಂಗಾರಿ, ಎಷ್ಟಾರು ಖರ್ಚಾಗ್ಲಿ. ನಿಮ್ಮಪ್ಪ ನಾನಿಲ್ವಾ, ಚೆನ್ನಾಗಿ ಓದಿಸ್ತೀನಿ.
ಹ್ಞೂ ಓದಿಸ್ತಾನೆ ಓದಿಸ್ತಾನೆ, ಮುರುಗಾಡಿ ಎಂಡ ಕುಡ್ಕೊಂಡು ಓದಿಸ್ತಾನೆ.
ಯಾಕ್ಲೇ ನನ್ನ ಮಗಳನ್ನ ಓದ್ಸಕ್ಕಿಲ್ಲ ಅನ್ಕೊಬಿಟ್ಟಿದ್ಯಾ?
ಓದ್ಸಪ್ಪ, ನಾನೇನು ಬೇಡ ಅಂದ. ನನಗೂ ಖುಷಿ ಅಲ್ವಾ ಅದ ದುಡ್ಡೆಲ್ಲಿದ್ದದು ಕಾಲೇಜಿಗೆ ಸೇರ್ಸಕ್ಕೆ? ಹ್ಞೂ ಎಷ್ಟು ಬೇಕಾಗ್ಬೋದು ಬಂಗಾರಿ ಕಾಲೇಜಿಗೆ ಸೇರ್ಸಕ್ಕೆ? ಗೊತ್ತಿಲ್ಲ ಅಮ್ಮ, ಒಂದು ಹತ್ತು ಸಾವಿರದ ಮೇಲೆ ಆಗ್ಬೋದು. ಹಾಂ ಅಷ್ಟೊಂದು ಅದದ? ಹ್ಞೂ ಗೌರ್ಮೆಂಟ್ ಕಾಲೇಜೆಯ, ಆದ್ರೂ ಅಷ್ಟು ಆಗ್ಬೋದು ಎಲ್ಲದ್ರಿಂದ. ಹ್ಞೂ ಎಲ್ಲಪ್ಪ ದುಡ್ಡು ಹತ್ತು ಸಾವಿರ ಮಡಗಿದ್ಯಾ? ನಿನ್ನ ಎತ್ತಾಗಿ ಒಂದು ಸಾವಿರ ರೂಪಾಯಿ ಇಲ್ಲ ಜೋಬಲ್ಲಿ. ಅವಮ್ಮಂತ ಬಡ್ಡಿ ಸಾಲ ಇಸ್ಕೊಟ್ಟಿ ನಾವು ಹಂಗೆ, ಅದನ್ನೂ ಇನ್ನೂ ಕೊಟ್ಟಿಲ್ಲ, ಯಾವಾಗ ಕೊಡೋದು? ನೆಟ್ಟು ಕೆಲ್ಸಕ್ಕೆ ಹೋಗಿಲ್ವಲ್ಲ ನೀನು? ಇವತ್ತು ನೋಡು ಹೋಗ್ನೇ ಇಲ್ಲ.
ಏ ಮಗಿನ ರಿಸಲ್ಟ್ ಬತ್ತಿತ್ತಲ್ಲ, ಅದಕ್ಕೆ ಹೋಗ್ನಿಲ್ಲ.
ಓಹೋಹೋ, ಕೆಲ್ಸಕ್ಕೆ ಹೋಗದಿರೋದಕ್ಕೆ ಏನಾದರೂ ಒಂದು ನೆಪ ಬೇಕಲ್ಲ ನಿನಗೆ.
ನಾಳೆಯಿಂದ ಹೋಯ್ತೀನಿ ಸುಮ್ಮನಿರು.
ನೋಡ್ತೀನಿ ಈಗ ಅವಳು ಕಾಲೇಜಿಗೆ ಸೇರ್ಸಕ್ಕೆ ಮುಂದಿನ ತಿಂಗಳ ಉಂಗ್ ಕೊಡಕ್ಕೆ ದುಡ್ಡು ರೆಡಿ ಮಾಡು, ಒಂದು ಇಪ್ಪತ್ತು ಸಾವಿರವ.
ಹಾಂ ಇಪ್ಪತ್ತು ಸಾವಿರವಾ? ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು?
ಈಗ ತಾನೇ ಬೊಗಳ್ದಲ್ಲಪ್ಪ, ಎಷ್ಟಾರು ಖರ್ಚಾಗ್ಲಿ ಓದಿಸ್ತೀನಿ ಅಂತ. ಓ ಸುಮ್ಮನೆ ಅಂದ?
ಏ, ಇಲ್ಲ ಬಿಡು, ಹೆಂಗೋ ಮಾಡೋಕ್ಕಾಯ್ತದೆ.
ಹೆಂಗೋ ಏನು ಹೆಂಗ್ ಮಾಡಿ ಹೆಂಗಾರು ದುಡ್ಡು ಅನ್ಸು, ಕೆಲಸ ಮಾಡ್ಕೊ. ನಾನು ಕೆಲ್ಸಕ್ಕೆ ಹೋಯ್ತೀನಿ, ಹೆಂಗೋ ಓದ್ತಾವಳೆ ಓದ್ಲಿ, ಸೇರ್ಸಕ್ಕಾಯ್ತದ ಕಾಲೇಜ್ಗೆ.
ಸರಿ ಸರಿ ಆಯಿತು. ಚಿಕನ್ ಗಿಕನ್ ತರನಾ?
ಐ ಬರೀ ಅದೇ ಕೆಲಸವ ನಿನಗೆ? ಕಾಸಿಲ್ಲ ಕಾಸಿಲ್ಲ ಅಂತಿದಿ, ಹತ್ತರನ ಇತ್ತರನ ಅಂತಿದಿ, ಕೊಡು ಕಾಸ ಮಡಗ್ತೀನಿ. ಯಾವ್ದಾರು ಬೇಕಾಯ್ತದ, ಅಮ್ಮಂಗೆ ಬಡ್ಡಿ ಬೇರೆ ಕಟ್ಟಬೇಕು ತತ್ತ ಕಾಸ.
ಏ ಕಾಸಲ್ಲಿದ್ದಂತವು.
ಈಗ ತಾನೇ ಹೇಳ್ದೆ ಮತ್ತೆ ಚಿಕನ್ ತತ್ತೀನಂತ.
ಅಲ್ಲ ಅಣ್ಣನ ಕಡೆ ಹೇಳದ ಕೋಳಿ ಅವನಿಗೆ ಆಮೇಲೆ ಕೊಟ್ರಾಯ್ತು ಅಂತ. ನಿನ್ನ ಅಂತ ಮಡಿಕೊಂಡಿದ್ದಾನ ಕಾಸ.
ಹ್ಮ್ ಏನ್ ಆಟಕ ಆಡ್ತಿದಿ ಮಾತ್ರ, ಕೊಡಂಗೆ ಮಕ್ತವನೆ.
ಏಯ್ ನನ್ನ ಮಕ್ಕ ಏನಾಗಿದೆ ಅದು?
ಏನೂ ಆಗಿಲ್ಲ ಬಿಡಪ್ಪ. ತಾಕ ಬಾ ನಮ್ಮ ಚಿಕನ ತತ್ತೀನಂದ್ರೆ ಯಾಕೆ ಬೇಡ ಅಂದಿ? ಏ ಸುಮ್ ಕುತ್ಕನೆ, ಅನ್ನ ಸಾಂಬಾರು ಪಾಯಸ ಎಲ್ಲ ಮಾಡ್ಬಿಟ್ಟು ತಿರ್ಗಾ ಚಿಕನ್ ತಂದ್ ಮಾಡಿಯಾ? ನಾಳೆಕ್ ಮಾಡ್ಕೊಂಡ್ರಾಯ್ತು ಬಿಡು. ನಾಳೆಕೆ ಉಂಕನ್ ಸುಮ್ನಿರ್ ಬೇಡ ಇವತ್ತು. ಒಂದ್ ತಪ್ಲೆ ಪಾಯಸ ಕಲ್ಸ್ ಮಡ್ಗೀನಿ, ಕುಡ್ಕೊಂಡಿರು ಸಂದ್ ಗಂಟ. ಏ ಹೋಗಮ್ಮ. ಅಮ್ಮ ಆಮೇಲೆ ದೇವರೆಲ್ಲ ಹರಕೆ ಹೊತ್ಕೊಂಡಿನಿ ಕಣಮ್ಮ. ಏನಂತ, ನಾನು ಪಾಸ್ ಆದ್ರೆ ನೂರೊಂದು ರೂಪಾಯಿ ಕಾಣಿಕೆ ಹಾಕ್ತೀನಿ, ಮತ್ತೆ ಉರುಳು ಸೇವೆ ಮಾಡ್ತೀನಿ ಅಂತ ಹರಕೆ ಹೊತ್ಕೊಂಡಿನಿ. ಓವಾ ಹ್ಞೂ ಈಗ ಪಾಸ್ ಆಗಿನಲ್ಲ ಮಾಡಬೇಕು. ಯಾವಾಗ ಹೋಗೋದು ದೇವಸ್ಥಾನಕ್ಕೆ? ಹ್ಞೂ ಹೋಗೋದ್ ಬಿಡು, ನಾಳೆ ನಡ್ದು. ಹ್ಞೂ ಸರಿ ಆಯಿತು, ಹೋಗೋದ್ ಬಿಡು ಆಯ್ತು. ನೂರೊಂದು ರೂಪಾಯಿ ಕಾಣಿಕೆ ಹಾಕ್ಬಿಟ್ಟು ಉರುಳು ಸೇವೆ ಮಾಡುವಂತೆ.
ಅದೆಂಗಾರ ಆಗಲಿ, ಇವಳನ್ನ ಕಾಲೇಜಿಗೆ ಸೇರ್ಸಕ್ಕೆ ದುಡ್ಡೇನ್ಲೇ ಮಾಡೋದು?
ಅದೇ ನನಗೂ ಗೊತ್ತೈತಲ್ಲ, ಆದರೆ ನಾನು ಅಷ್ಟು ತಿಂದು ಯೋಚನೆ ಮಾಡ್ತಿದ್ದೆ. ಹೆಂಗೂ ನಮಗೆ ಯಾವ ಚೀಟಿನೂ ಇಲ್ವಲ್ಲ, ಒಂದು ಸಂಘ ಎತ್ಕೊಬಿಡೋದಾ?
ಚೀಟಿಯಾ?
ಯಪ್ಪ ಬೇಡ ಬೇಡ, ಕಟ್ನಿಲ್ಲ ಅಂದ್ರೆ ಮನೆ ಬಾಗ್ಲಿಗೆ ಬಂದು ಬಾಯಿ ಬಂದಂಗೆ ಬೈತಾರೆ.
ಕಟ್ನಿಲ್ಲ ಅಂದ್ರೆ ಬೈತಾರೆ, ಕಟ್ಟಿದ್ರು ಯಾಕೆ ಬೋದರು? ಒಂದಿನ ಎರಡು ದಿನ ಟೈಮ್ ಕೊಡ್ತಾರೆ.
ಯಪ್ಪ ಚೀಟಿ ಸವಾಸನೆ ಅಲ್ಲ ಕಲೆ.
ಹಂಗಂತ ಎಲ್ಲ ಚೀಟಿಗಳಿಂದ ಮುಂದುವರ್ತಾರೆ ಸುಮ್ಮನಿರು. ಚೀಟಿ ತಗೊಂಡು ಅದು ಇದು ಏನಾರು ಮಾಡ್ಕೊಂಡವ್ರೆ ನಾವೇ ಹಂಗೆ ಇವಿ. ಹೆಂಗೂ ಒಂದು ಚೀಟಿನೂ ಇಲ್ಲ ತಕೊಳ್ಳದ ಅಂತ.
ಯಾಕಿಲ್ಲ, ತಿಂಗಳ ತಿಂಗಳ ನಿಮ್ಮ ಅವ್ವಂಗೆ ದುಡ್ಡು ಕೊಡ್ಬೇಡವಾ?
ಅಯ್ಯೋ ನೀನು ನಾನು ಇಬ್ರು ಕೆಲ್ಸಕ್ಕೆ ಹೋದ್ರೆ ಒಂದಿನ ತಪ್ಪಿಸ್ಕೊಳ್ದಂಗೆ ಯಾಕೆ ಕಟ್ಟಕ್ಕಾಯ್ಕಿಲ್ಲ? ಏನು ಒಂದು ಮೂವತ್ತು ಸಾವಿರ ತಗೊಳ್ಳದ, ತಿಂಗಳಿಗೆ ಎಷ್ಟು? ಸಾವಿರ ರೂಪಾಯಿ ಒಂದೂವರೆ ಸಾವಿರ ಬೀಳ್ತದೆ ಅಷ್ಟೇ. ತಿಂಗಳಲ್ಲಿ ಒಂದು ಸಾವಿರ ರೂಪಾಯಿ ದುಡ್ಡು ಕಟ್ಟಕ್ಕಾಯ್ಕಿವ ನೀನು ಯೋಗ್ಯತೆಗೆ? ನೀನೇ ಸೀಮೆ ಗಂಡಸು, ಚೀಟಿಗೆ ಎದುರ್ಕತಿಯಲ್ಲ.
ಹಂಗಲ್ಲ ಕಲೆ, ಭಯ ಅಲ್ವಾ ಯಾವಾಗಲೂ ಒಂದೇ ಸಮ ದುಡ್ಡಿರ್ತದಾ?
ಇರ್ತದ ಅಂದ್ರೆ ಮಡಿಕೋಬೇಕು. ಚೀಟಿ ಇಂಥದ್ದು ದಿನ ಅಂತ ಗೊತ್ತಾದ್ಮೇಲೆ ಜೋಡ್ಸ್ಕೊ ಮಡಿಕೋಬೇಕಪ್ಪ ಒಂದು ವಾರಕ್ಕೆ ಮುನ್ನ. ಈಗ ಹೆಂಗಿದ್ರುವೆ ಒಂದು ಇಪ್ಪತ್ತು ಸಾವಿರ ಕಂಟ ದುಡ್ಡು ಬೇಕು, ಮೂವತ್ತು ಸಾವಿರ ಎತ್ಕೊಬಿಡದ. ಒಂದು ಮಿಕ್ಕಿ ದುಡ್ಡು ಹತ್ತು ಸಾವಿರ ಎಷ್ಟು ಮಿಕ್ತದ ಅಷ್ಟು ಮಡಿಕೊಂಡು ಮನೇಲೆ ಮಡಿಕೊಳ್ಳೋದ. ಚೀಟಿ ಗೀಟಿಗೆ ಎಮರ್ಜೆನ್ಸಿಗೆ ಇಲ್ಲ ಅಂದ್ರೆ ಕಟ್ಟೋದು. ಅದೇ ದುಡ್ಡಲ್ಲಿ ಅವಂಗೆ ಕೊಡಬೇಕು ಅಂದ್ರೆ ಅವಂಗೂ ಕೊಡೋದು. ಇನ್ನು ನೀನು ನಾನು ಕೆಲಸ ಮಾಡ್ತಾ ಇರ್ತೀವಲ್ಲ, ಹಂಗಂಗೆ ಹೆಂಗೋ ಆಯ್ತದೆ ಅಲ್ವಾ?
ಅದು ಸರಿಯೇ ಆದ್ರೂ
ಆದ್ರೂ ಇಲ್ಲ ಗೀದ್ರೂ ಇಲ್ಲ. ಇನ್ನೇನು ಎಲ್ಲಿಂದ ಬಂದದ ಅಷ್ಟೊಂದು ಒಂದೇ ಸತಿ ದುಡ್ಡು ಅವೇನು ಸೇರಿಸ್ಬೇಡ್ವಾ ಕಾಲೇಜ್ಗೆ? ಸುಮ್ ಕುತ್ಕೊ ನೀನು ಆಡುವೆ. ಹ್ಞೂ ಕಣಪ್ಪ, ನನ್ನ ಕಾಲೇಜಿಗೆ ಸೇರ್ಸಕ್ಕಿವಾ?
ಸರಿ ಬಿಡವ, ನಿನ್ನ ಧೈರ್ಯ.
ನನ್ನ ಧೈರ್ಯ ಅಲ್ಲ, ನೀನು ಕಟ್ಟಂಗಿದ್ರೆ ಹೇಳು, ಆಮೇಲೆ ನನ್ನ ತಲೆ ಮೇಲೆ ಕೊರ್ಸ್ಬೇಡ. ನಾನು ಕಟ್ತೀನಿ ಅಂತ ಧೈರ್ಯ ಮಾಡಿದ್ರೆ ಎತ್ಕತೀನಿ, ಇಲ್ಲ ಅಂದ್ರೆ ಓದೋದು ಬೇಡ ಗೀದೋದು ಬೇಡ. ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿ ಓದಂಗಿದ್ರೆ ಓದ್ಸು, ಇಲ್ಲ ಇರು. ಏನೋ ಐಡಿಯಾ ಕೊಟ್ಟೆ, ಒಂದು ಚೀಟಿನೂ ಇಲ್ವಲ್ಲ ಎತ್ಕೊಳ್ಳೋದ ಅಂತ. ನೀನು ಎಲ್ಲ ನನ್ನ ತಲೆ ಮೇಲೆ ಕಟ್ತೀನಿ ಅಂದ್ರೆ ಬೇಡ.
ಅಯ್ಯೋ ಆಯ್ತು ಬಿಡು, ಎಷ್ಟು ಮೂವತ್ತು ಸಾವಿರ ಎತ್ಕೊಂಡ್ರೆ ಒಂದೂವರೆ ಸಾವಿರವಾ?
ಅದೆಷ್ಟೋ ನಾನೇ ಹೇಳಿತಂಗೆ ಒಟ್ನಲ್ಲಿ ಅಷ್ಟೇ ಹತ್ತತ್ರ ಬೀಳ್ತದೆ. ಕೇಳ್ತೀನಿ ಆ ಬೇಬಿಗೆ, ಅವಳೇ ಅಲ್ವಾ ಅಲ್ಲಿ ಗುಂಪ್ಲೀಡ್ರು, ಅವಳಿಗೆ ಹೇಳಿದ್ರೆ ಆ ಸಾರ್ಗೆ ಫೋನ್ ಮಾಡ್ತಾಳೆ. ಆಗ ಬಂದು ಅರ್ಜಿ ಹಾಕ್ಸ್ಕೊ ಹೋಯ್ತಾರೆ. ಅರ್ಜಿ ಹಾಕಿ ಎರಡು ಮೂರು ದಿನಕ್ಕೆ ಬಂದ್ಬಿಟ್ಟದಂತೆ ದುಡ್ಡು.
ವಾ
ಅದಕ್ಕೆ ಏನು ಮಾಡೋದು ಹೇಳು.
ಆಯ್ತು ಬಿಡು, ಇನ್ನೇನು ಧೈರ್ಯ ಮಾಡೇ ಬಿಡದ. ಮೂವತ್ತು ಖರ್ಚಿ ಹಾಕ್ಬಿಡು, ಅದೆಷ್ಟು ಖರ್ಚಾಯ್ತದ ನೋಡ್ಬಿಟ್ಟು ಇನ್ನು ಮಿಕ್ಕಿದ್ ಮಡಿಕೊಳ್ಳೋದ, ಚೀಟಿ ಗೀಟಿ ಕಟ್ಟಕ್ಕಾಯ್ತದೆ ಅಲ್ವಾ?
ಹ್ಞೂ ಮತ್ತೆ ನಾನು ಅದನ್ನ ಹೇಳಿತು. ಹ್ಞೂ ಮತ್ತೆ ಈಗಲೇ ಹೋಗಿ ಫೋನ್ ಮಾಡ್ಸೋಣ ಸರ್ಗೆ, ಆ ಬೇಬಿ ಕೈಲಿ.
ಆಯ್ತು ಹೋಗಿ ಮಾಡ್ಸೋಗು.
ಸರಿ ಹಂಗಾರೆ ಈಗಲೇ ಹೋಯ್ತೀನಿ ತಡೀರಿ, ಕೇಳ್ಕೊಬತ್ತೀನಿ.
ಸರಿ ಮತ್ತೆ ಹೋಗಿ ಕೇಳ್ಕೊಬರೋಗು, ಹಂಗೆ ಅರ್ಜಿ ಹಾಕ್ಬಿಟ್ಟು ಬಂದ್ಬಿಡು.
ಹ್ಞೂ ಹಾಕ್ಸ್ಕೊಬಿಡ್ತಾರೆ. ಹೋದ ತಕ್ಷಣ ಮೊದಲ ಸರ್ಗೆ ಫೋನ್ ಮಾಡಬೇಕು, ಅವ್ರು ಯಾವಾಗ ಬರ್ತೀನಿ ಅಂತಾರೆ ಯಾವಾಗ ಹಾಕ್ಸ್ಬೇಕು.
ಓ ಹಂಗಾ, ಸರಿ ಸರಿ
ಬರ್ತೀನಿ ತಡಿ, ಬೇಬಿ ಕೇಳ್ಕೊಂಡು ಏನಂದಳು.
ತಡಿಯವ್ವ, ಬತ್ತೀನಿ ನಾನೇ ಅಂಗಡಿ ತಗ ಹೋಗಿದ್ದು.
ಅಪ್ಪ ಒಂದು ಐಸ್ ಕ್ರೀಮ್ ತಕಬಾ, ಹತ್ತು ರೂಪಾಯಿಂದದೆಲ್ಲ ಅದ.
ಹ್ಞೂ ಸರಿ ಸರಿ ತತ್ತೀನಿ ತಡಿ.
ಇವತ್ತೊಬ್ರು ಬರ್ತಡೇ ಇದೆ, ವಿಶ್ ಮಾಡಿರ್ಲಿಲ್ಲ, ಸಾರಿ, ಬೇಜಾರು ಮಾಡ್ಕೋಬೇಡಿ. ಉಡುಪಿಯಿಂದ ಅಮೃತ. ಹಾಯ್ ಅಮೃತ ಅವರೇ, ಹೇಗಿದ್ದೀರಾ? ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ, ಒಳ್ಳೆ ಆಯಸ್ಸು ಆ ದೇವರು ನಿಮಗೆ ಯಥೇಚ್ಛವಾಗಿ ಕೊಡಲಿ, ನೀವು ಅನ್ಕೊಂಡಿದ್ದೆಲ್ಲ ನೆರವೇರಲಿ, ನೂರು ಕಾಲ ಸುಖವಾಗಿ ಖುಷಿ ಖುಷಿಯಿಂದ ಬಾಳಿ. Thank you ಅಮೃತ ಅವರೇ, ಬಂಗಾರಿ ಹತ್ರನೇ ವಿಶ್ ಮಾಡಬೇಕು ಅಂತ ಕೇಳಿದ್ದಕ್ಕೆ ತುಂಬ ತುಂಬ thanks ನಿಮ್ಮ ಈ ಪ್ರೀತಿಗೆ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತೀರಿ. Once again happy happy birthday Amrutha. ಚೆನ್ನಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡಿ. ಬಾಯ್. ಬೇಬಿ ಇದ್ದಳೋ ಇಲ್ವೋ ಕಾಣಲ್ಲ. ಈ ಪಾಟಿ ಚಪ್ಪಲಿ ಅವ ಯಾರೋ ನೆಂಟರು ಬಂದಿದ್ದಾರೋ ಏನೋ ಗೊತ್ತಿಲ್ವಲ್ಲ. ಬೇಬಿ ಬೇಬಿ, ಓ ಏನಕ್ಕ, ಬನ್ನಿ ಒಳಗೆ. ಇರ್ಲಿ ಕಣವ. ಯಾರ ನೆಂಟರು? ನಮ್ಮ ಅಣ್ಣ ಅದಕ್ಕೆ ಬಂದವ್ರೆ. ಇರ್ಲಿ ಇರ್ಲಿ, ಬನ್ನಿ ಒಳಗಡೆ. ಸಿಕ್ಕಿಲ್ಲ ಬಿಡವ, ನೆಂಟರು ಬಂದವ್ರೆ ಅಂತೀವಿ. ಅದು ಅದೇನೇ ಚೀಟಿ ತಗೊಂಡಿದ್ದೀರಲ್ಲ? ಹ್ಞೂ ನಾನು ತಗೋಬೇಕಿತ್ತು, ಅದಕ್ಕೆ ಅರ್ಜಿ ಯಾವಾಗ ಹಾಕ್ಸ್ಕೊಂಡರು? ಆ ಸರ್ಗೆ ಫೋನ್ ಮಾಡಿ ಒಂಚೂರು ಅಂತ. ಓ ನೀವು ಲೋನ್ ತಗೋತೀರಾ? ಉಂಕನ್ ಬೇಬಿ ತಗೋಬೇಕಿತ್ತು. ನನ್ನ ಮಗಳು ಬಂಗಾರಿ ಎಸ್ ಎಲ್ ಸಿಲಿ ಪಾಸ್ ಆಗೋಳೆ, ಕಾಲೇಜಿಗೆ ಸೇರಿಸ್ಬೇಕು ಮೈಸೂರಲ್ಲಿ. ದುಡ್ಡಿಲ್ಲ, ಅದಕ್ಕೆ ಸಂಘ ತಗೊಳ್ಳೋದ ಅಂತ ಕಣವ. ಓ ಹೌದಾ, ಎಷ್ಟು ಪರ್ಸೆಂಟೇಜು? ಅದೆಲ್ಲ ಗೊತ್ತಿಲ್ಲ ಕಣವ, ನನಗೆ ಏನು ಗೊತ್ತಾಗದು. ಒಟ್ನಲ್ಲಿ ಪಾಸ್ ಆಗೋಳೆ. ಎಲ್ಲರಿಗೂ ಸ್ವೀಟ್ ಕೊಟ್ಲು, ನಿಂಗೆ ಕೊಟ್ನಿಲ್ವಾ? ಇಲ್ಲಪ್ಪ, ಈ ಕಡೆ ಬಂದಿಲ್ಲ. ಇಲ್ಲ, ಸ್ವೀಟ್ ಖಾಲಿ ಆಗೋಯ್ತೇನೋ ಬಿಡು. ಎಸ್ ಎಲ್ ಸಿಲಿ ಪಾಸ್ ಆದ್ಲು, ಅದಕ್ಕೆ ಕಾಲೇಜ್ ಸೇರ್ಸಕ್ಕೆ ದುಡ್ಡು ಬೇಕಲ್ಲ, ನಮ್ ತಾವು ಇಲ್ಲ, ಅದಕ್ಕೆ ಚೀಟಿ ಎತ್ಕೊಳ್ಳೋದ ಅಂತ. ಓ ಹೌದಾ, ಎಷ್ಟು ಎತ್ಕೋತೀರಾ? ಒಂದು ಮೂವತ್ತು ಬೇಕಿತ್ತವ. ಕೇಳು ಫೋನ್ ಮಾಡಿ ಸಾರ್ಗೆ. ಸರಿ, ಆಮೇಲೆ ಮಾಡ್ಲಾ ನಾಳೆ? ಏ ಇಲ್ಲ ಕಣವ, ಈಗಲೇ ಫೋನ್ ಮಾಡು, ಅರ್ಜೆಂಟು. ಸರಿ ಅಕ್ಕ, ಮಾಡ್ತೀನಿ ರೀ, ಫೋನ್ ತಗೊಬರ್ತೀನಿ. ಬನ್ನಿ ಒಳಗಡೆ. ಇರ್ಲಿ ಇರ್ಲಿ, ಹೋಗವ, ಫೋನ್ ಮಾಡು. ಹೆಂಗೋ ದುಡ್ಡು ಬಂದ್ಬಿಟ್ರೆ ಸಾಕು. ನೀವು ಬೇರೆ ಯಾವ ಚೀಟಿನೂ ಇಲ್ವಾ? ಇಲ್ಲ ಇಲ್ಲ ಕಣ್ ಬೇಬಿ, ಇದೇ ಮೊದಲು, ಇನ್ನು ಯಾವ ಸಂಘದಲ್ಲೂ ಇಲ್ಲ ನಾನು. ಹಂಗಾದ್ರೆ ಗ್ಯಾರಂಟಿ ಕೊಡ್ತಾರೆ ಬಿಡಿ. ಫೋನ್ ಮಾಡ್ತೀನಿ ರೀ ಸರ್ಗೆ. ರಿಂಗ್ ಆಯ್ತದ್ದ? ಹಾಂ, ರಿಂಗ್ ಆಗ್ತಿದೆ, ರಿಸೀವ್ ಮಾಡ್ತಿಲ್ಲ. ಮಾಡಿ ಮಾಡಿ ಇನ್ನೊಂದ್ಸತಿ. ಹಾಂ, ಹಲೋ.
ಹಾಂ ಹೇಳಿ ಬೇಬಿಯವರೇ.
ಸರ್, ಅದು ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೊಬ್ರು ಗೌರಿ ಅಂತ, ಅವ್ರಿಗೆ ಲೋನ್ ಬೇಕಿತ್ತಂತೆ, ಅದಕ್ಕೆ ಫೋನ್ ಮಾಡು, ಅರ್ಜಿ ಯಾವಾಗ ಹಾಕ್ಸ್ಕೋತಾರೆ ಅಂತ ಅಂದರು, ಅದಕ್ಕೆ ಫೋನ್ ಮಾಡಿದೆ ಸರ್.
ಓ ಹೌದಾ, ಈಗಾಗಲೇ ಅವ್ರು ತಗೊಂಡಿದ್ದಾರಾ?
ಇಲ್ಲ ಇಲ್ಲ ಸರ್, ಅವ್ರು ಯಾವ ಸಂಘದಲ್ಲೂ ಇಲ್ವಂತೆ, ಇದೇ ಫಸ್ಟು ತಗೋತಿರೋದು.
ಓ ಹೌದಾ, ಸರಿ ಸರಿ. ಆಗಿದ್ರೆ ನಾಳೆ ಆ ಊರ ಕಡೆ ಬರ್ತೀನಿ, ನಾಳೆ ಅರ್ಜಿ ಹಾಕ್ಸ್ಕೊತೀನಿ. ಅವ್ರನ್ನ ಮನೇಲೇ ಇರೋಕೆ ಹೇಳಿ.
ಹಾಂ ಸರಿ ಸರ್, ಆಯಿತು ಹೇಳ್ತೀನಿ. ಸರ್, ಏನೇನು ಡಾಕ್ಯುಮೆಂಟ್ಸ್ ಬೇಕು? ಅವ್ರು ಇದೇ ಫಸ್ಟ್ ಅಲ್ವಾ, ಅದಕ್ಕೆ.
ಏನಿಲ್ಲ, ಮಾಮೂಲಿ Aadhaar card, PAN card, photo, mobile number, ಇವಾಗಿರೋದು O T P ಹೇಳಬೇಕು, ಅದೆಲ್ಲ ರೆಡಿ ಮಾಡ್ಕೊಳಕ್ಕೆ ಹೇಳಿ. ನಾಳೆ ಆ ಕಡೆ ಬರ್ತೀನಿ ಒಂದು ಎರಡು ಗಂಟೆ ಅಷ್ಟರಲ್ಲಿ, ಆವಾಗ ಅಪ್ಲಿಕೇಶನ್ ತೊಗೊಂಡು ಹೋಗ್ತೀನಿ. ಒಂದು ಎರಡು ದಿನದಲ್ಲಿ ಲೋನ್ ಸ್ಯಾಂಕ್ಷನ್ ಆಗುತ್ತೆ.
ಹ್ಞೂ ಸರಿ ಸರ್, ಆಯಿತು.
ಹಾಂ ಓಕೆ.
ಏನಂದ್ರು? ಹ್ಞೂ, ನಾಳೆ ಬಂದಾರಂತೆ ಅಕ್ಕ, ಅರ್ಜಿ ಹಾಕ್ಸ್ಕೊಂಡು ಹೋಗೋಕ್ಕೆ. ಓ ಹಂಗಾ, ಹೌದು ಬರ್ತಾರೆ ನಾಳೆ ಎರಡು ಗಂಟೆಗೆ. ನೀವು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಫೋನ್ ನಂಬರು, ಫೋಟೋ ಎಲ್ಲನೂ ರೆಡಿ ಮಾಡ್ಕೋಬೇಕಂತೆ. ಅಯ್ಯೋ, ಫೋನು ಸಣ್ಣ ಫೋನ್ ಕಣೋ ನಮ್ದು ಇರೋದು. ಪರವಾಗಿಲ್ಲ, ಒ ಟಿ ಪಿ ಹೇಳಕ್ಕಷ್ಟೇ. ಎಲ್ಲನ ಇಟ್ಕೊಂಡಿರಿ, ಅವ್ರು ಬಂದಾಗ ನಿಮ್ಗೆ ಹೇಳ್ತೀನಿ. ಹ್ಞೂ ಸರಿ ಸರಿ ಕಣವ, ಆಯಿತು, ಹೋಯ್ತೀನಿ. ಹ್ಞೂ ಸರಿ ಅಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.